ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಫೆಂಗಲ್ ಚಂಡಮಾರುತದ ಪರಿಣಾಮ ತುಮಕೂರಿನಲ್ಲಿ ಭಾನುವಾರದಿಂದ ಜಿಟ್ಟಿ ಜಿಟ್ಟಿ ಮಳೆಯಾಗುತ್ತಿದ್ದು ಮಂಜು ಕವಿದ ವಾತಾವರಣವಿದೆ. ಫೆಂಗಾಲ್ ಚಂಡಮಾರುತದ ಪರಿಣಾಮ ರಾಜ್ಯದ ಹಲವೆಡೆ ನಿರಂತರ ಮಳೆ ಸುರಿಯುತ್ತಿದ್ದು, ಹವಾಮಾನ ಇಲಾಖೆ ಎಚ್ಚರಿಕೆ ಕ್ರಮ ವಹಿಸಲು ಸೂಚಿಸಿರುವ ಹಿನ್ನೆಲೆಯಲ್ಲಿ ಸೋಮವಾರ ರಾಜ್ಯದ ಕೆಲ ಜಿಲ್ಲೆಗಳಲ್ಲಿ ಅಂಗನವಾಡಿ, ಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಮೈಸೂರು, ಚಾಮರಾಜನಗರ, ಮಂಡ್ಯ, ರಾಮನಗರ ಜಿಲ್ಲಾಡಳಿತಗಳು ಶಾಲೆಗಳಿಗೆ ರಜೆ ಘೋಷಿಸಿ ಆದೇಶ ಹೊರಡಿಸಿದೆ. ಮೈಸೂರು ಜಿಲ್ಲೆಯಲ್ಲಿ ನಿರಂತರ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಹಾಗೂ ಹವಾಮಾನ ಇಲಾಖೆಯಿಂದ ಮುನ್ನೆಚ್ಚರಿಕೆ ಕ್ರಮ ವಹಿಸುವಂತೆ ಸೂಚಿಸಿದೆ. ತುಮಕೂರಿನ ಸೋರೆಕುಂಟೆಯಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂಗೆ ಸಿಎಂ ಸಿದ್ದರಾಮಯ್ಯ ಇಂದು ಶಂಕುಸ್ಥಾಪನೆ ನೆರವೇರಿಸಿದರು. ಇಂದು ತುಮಕೂರಿಗೆ ಆಗಮಿಸಿದ ಸಿಎಂ ಸಿದ್ದರಾಮಯ್ಯ ಅವರು ಸೋರೆಕುಂಟೆಯಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂಗೆ ಶಂಕುಸ್ಥಾಪನೆ ನೆರವೇರಿಸಿದರು. ನಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ತುಮಕೂರು ವತಿಯಿಂದ ತುಮಕೂರು ಜಿಲ್ಲಾ ವ್ಯಾಪ್ತಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ ಹಾಗೂ ವಿವಿಧ ಇಲಾಖಾ ಯೋಜನೆಗಳ ಫಲಾನುಭವಿಗಳ ಸವಲತ್ತು ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಸಹಕಾರ ಸಚಿವ ಕೆಎನ್ ರಾಜಣ್ಣ ಸಿಎಂಗೆ ಸಾಥ್ ನೀಡಿದ್ದು, ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ಶಿರಾ ಶಾಸಕ ಟಿಬಿ ಜಯಚಂದ್ರ, ಮಾಜಿ ಗ್ರಾಮಾಂತರ ಶಾಸಕ ಗೌರಿಶಂಕರ್, ಡಿಸಿ ಶುಭಾ ಕಲ್ಯಾಣ್, ಪಾಲಿಕೆ ಆಯುಕ್ತೆ ಅಶ್ವಿಜಾ, ಎಸ್ಪಿ ಅಶೋಕ್ ಸೇರಿದಂತೆ ಹಲವು ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇರ್ತಕ್ಕಂಥ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಹಾಗೂ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ, ಸಹಕಾರ ಇಲಾಖೆಯ ಸಚಿವರಾದಂಥ ಕೆ ಎನ್ ರಾಜಣ್ಣ ಅವರ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ, ಹಿರಿಯರಾದಂಥ ಟಿ ಬಿ ಜಯಚಂದ್ರ ಅವರ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸುರೇಶ್ ಗೌಡ ಅವರ, ಶಾಸಕರು, ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರು ಆದಂತ ಶ್ರೀ ಸುರೇಶ್ ಬಾಬು ಅವರ, ಶಾಸಕರಾದಂಥ ಶ್ರೀನಿವಾಸ್ ಅವರ, ಒಲಿಂಪಿಕ್ ಕರ್ನಾಟಕ ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷರಾದಂಥ ಗೋವಿಂದರಾಜು ಅವರ, ಮೇಲ್ಮನೆಯ ಸದಸ್ಯರಾದಂಥ ರಾಜೇಂದ್ರ ಅವರ, ಷಡಕ್ಷರಿ ಅವರೇ, ಶಾಸಕರಾದಂಥ ಷಡಕ್ಷರಿ ಅವರು, ಆಮೇಲೆ ಜ್ಯೋತಿ ಗಣೇಶ್ ಅವರೇ, ಗೌರಿ ಶಂಕರ್ ಅವರ, ಮಾಜಿ ಶಾಸಕರಾದಂಥ ಗೌರಿ ಶಂಕರ್ ಅವರೇ, ಆಮೇಲೆ ಕ್ರಿಕೆಟ್ ಕರ್ನಾಟಕ ಕ್ರಿಕೆಟ್ ಸಂಸ್ಥೆಯ ಅಧ್ಯಕ್ಷರಾದಂಥ ಎಕರೆ ಬರ್ತದೆ. ಒಟ್ಟು ಐವತ್ತು ಎಕರೆ ಜಮೀನು ಈಗ ಕ್ರಿಕೆಟ್ ಸಂಸ್ಥೆಯವರಿಗೆ ಸಿಗ್ತಾ ಇದೆ. ಇದು ಒಳ್ಳೆ ಪ್ರದೇಶ, ಒಂದು ಇಂಡಸ್ಟ್ರಿಗಳು ಬರ್ತಕ್ಕಂಥ ಪ್ರದೇಶ, ಎರಡನೇದು ತುಮಕೂರ್ಗೆ ಹತ್ರ ಇರ್ತಕ್ಕಂಥದ್ದು, ಬೆಂಗಳೂರಿಗೆ ಹತ್ರ ಇರ್ತಕ್ಕಂಥದ್ದು. ಬೆಂಗಳೂರಿಂದ ಎಷ್ಟು ತೊಂಬತ್ತು ಕಿಲೋಮೀಟರ್ ಇಲ್ಲಿಗೆ, ಆ ತೊಂಬತ್ತು ಕಿಲೋಮೀಟರ್, ಒಂದು ಕಾಲು ಗಂಟೆ ಜರ್ನಿ, ಒಂದು ಕಾಲು ಗಂಟೆ ಜರ್ನಿ. ಸೊ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಕ್ರಿಕೆಟ್ ಅಸೋಸಿಯೇಷನ್ ಅವರು ನನಗೂ ಕೂಡ ಮನವಿ ಮಾಡಿದ್ರು, ನಾವು ತುಮಕೂರಿನಲ್ಲಿ ಮಾಡ್ತಾ ಇದ್ದೀವಿ, ತುಮಕೂರಿನಲ್ಲಿ ಜಾಗ ಕೊಡಬೇಕು, ಮೈಸೂರಿನಲ್ಲಿ ಮಾಡ್ತೀವಿ, ಮೈಸೂರಿನಲ್ಲಿ ಜಾಗ ಕೊಡಬೇಕು ಅಂತ ಹೇಳ್ತಾ ಇದ್ರು. ಮೈಸೂರಿನಲ್ಲೂ ಕೂಡ ಹೇಗೆ ತುಮಕೂರಿನಲ್ಲಿ ಜಾಗ ಕೊಟ್ಟಿದ್ದಾರೆ ಕೆ ಡಿ ಬಿ ಇಂದ, ಮೈಸೂರಿನಲ್ಲೂ ಕೂಡ ಸರ್ಕಾರಿ ಜಮೀನನ್ನ ಕೊಡುತ್ತೇವೆ. ಆದರೆ ನೀವು ಇಲ್ಲಿ ಈ ಭಾಗದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಬಹಳ ಜಾಸ್ತಿ ಇದ್ದಾರೆ. ಕ್ರಿಕೆಟ್ ನೋಡ್ತಕ್ಕಂಥ ಜನರು ಬಹಳ ಜನ ಇದ್ದಾರೆ. ಮತ್ತೆ ಈ ಭಾಗದಲ್ಲಿ ಕ್ರಿಕೆಟ್ ಬೆಳೀಲಿಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು.
ಆ, ಕ್ರಿಕೆಟ್ ಬೆಳೀಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಈಗ ಹೇಳ್ತಾ ಇದ್ರು ಯಾರು, ನಮ್ಮ ರಾಜಣ್ಣ ಹೇಳ್ತಾ ಇದ್ರಲ್ಲ, ನೀವೇ ಹೇಳ್ತಾ ಇದ್ದು, ಆ ಹ್ಮ್ ರಾಜಣ್ಣವರು ಹೇಳ್ತಾ ಇದ್ರು, ಬೇರೆಯವರು ಕೂಡ ಹೇಳ್ತಾ ಇದ್ರು. ಇದು ಈ ಏರಿಯಾ ಒಂದು ಅಭಿವೃದ್ಧಿ ಆಗೋದ್ರ ಜೊತೆಗೆ ಅನೇಕ ಹುದ್ದೆಗಳನ್ನ ಸೃಷ್ಟಿ ಮಾಡ್ತದೆ ಇದು, ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ. ಯಾಕಂದ್ರೆ ಈಗ ಆ, ಪರಮೇಶ್ವರ್ ಅವರು ಹೇಳ್ತಾ ಬರ್ತಾ ಇದ್ರು, ಈ ಕ್ರಿಕೆಟ್ ಸ್ಟೇಡಿಯಂ ಇಲ್ಲಿ ಆಗ್ತದೆ ಅಂತ ಗೊತ್ತಾದ ತಕ್ಷಣನೇ ಒಂದು ಎಕರೆಗೆ ಐವತ್ತು ಐವತ್ತು ಸಾವಿರನ ಐವತ್ತು ಲಕ್ಷನ ಆ? ಆ? ಐವತ್ತು ಲಕ್ಷ ಜಾಸ್ತಿ ಆಗ್ಬಿಡ್ತು ನೋಡಪ್ಪ ಸುರೇಶ್ ಗೌಡ, ನಿನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವೆಲ್ಲ ನಡೀತಾ ಇದೆ. ಅದೆಲ್ಲ ನೀನು ಮನವಿ ಮಾಡೋದು ಇದ್ದೇ ಇರ್ತದೆ.
ಚಾಲಕನ ನಿಯಂತ್ರಣ ತಪ್ಪಿ ಖಾಸಗಿ ಬಸ್ ಪಲ್ಟಿ ಹೊಡೆದ ಪರಿಣಾಮ ಮೂವರು ಮಹಿಳಾ ಪ್ರಯಾಣಿಕರು ಮೃತಪಟ್ಟಿರುವ ಘಟನೆ ಶಿರಾ ತಾಲೂಕು ಕಳ್ಳಂಬೆಳ್ಳ ಸಮೀಪ ಚಿಕ್ಕನಹಳ್ಳಿ ಸೇತುವೆ ಬಳಿ ನಡೆದಿದೆ. ಗೋವಾದಿಂದ ಬೆಂಗಳೂರಿಗೆ ಬಸ್ ತೆರಳುತ್ತಿತ್ತು. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಡಿವೈಡರ್ಗೆ ಗುದ್ದಿ ಪಲ್ಟಿಯಾದ ಖಾಸಗಿ ಬಸ್ ಬಸ್ನಲ್ಲಿದ್ದ ಹತ್ತಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಗಾಯಗಳಾಗಿವೆ. ಓರ್ವ ಗಂಭೀರವಾಗಿ ಗಾಯಗೊಂಡಿದ್ದು ಶಿರಾ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಕೊನೆಯುಸಿರೆಳೆದಿದ್ದಾನೆ. ಗಾಯಗೊಂಡ ಪ್ರಯಾಣಿಕರನ್ನು ಹತ್ತಿರದ ಶಿರಾ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸ್ಥಳಕ್ಕೆ ಆಗಮಿಸಿದ ಕಳ್ಳಂಬೆಳ್ಳ ಪೊಲೀಸ್ ಠಾಣಾ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಇನ್ಯಾರನ್ನ ಇದ್ರೆ ಕಳಿಸ್ಬಿಡಿ ಮೇಡಮ್. ಅವ್ರು ಹಿಂದಿ ಒಳಗೆ ಮಾತಾಡ್ತಾರೆ. ಕುಮಾರ್, ನಿನ್ ಕಳ್ಸಿದೆ.
ಅಮಾವಾಸ್ಯೆ ಅಲ್ಲ ಇವ ಇವತ್ತು.
ಅವರೇ ಡ್ರೈವರು, ಅವ್ರನ್ನೇ ಕೇಳಿದ್ರೆ ಎಲ್ಲ ಕ್ಲೀನಾಗಿ ಹೇಳ್ತಾರೆ.
ಇಲ್ಲ, ಅದನ್ನ ಯಾರ ಬೈಕ್ ಅದ್ರ ಮೇಲೆ ಬಿದ್ದಿನ ಹಾಕಿ ಇದನ್ನ ತೆಗೆದಾಕು. ಮೇಲ್ಗಡೆ ಮೇಲ್ಗಡೆ ಹಾಕು, ಮೇಲ್ಗಡೆ.
ಹಾಂ ಸರ್.
ಗೋವಾದಿಂದ ಬೆಂಗಳೂರು ಹೋಗ್ತಾ ಇದ್ದೆ.
ಹಾಂ ಸರ್, ಹೇಗಾಯ್ತು ಸರ್ ಇದು?
ಸರ್, ಮಳೆ ಬೀಳ್ತಾ ಇತ್ತು.
ಹಾಂ ಸರ್.
ಮೂರು ಚಾರ್ಸಿ ಗಾಡಿ ಹೋಗ್ತಾ ಇತ್ತು, ಓಪನ್ ಚಾರ್ಸಿ.
ಹಾಂ ಸರ್.
ಆ ಲೆಫ್ಟ್ ಸೈಡಿಂದ ಒಂದು ಬಸ್ ಸೈಡ್ ಹೊಡಿತು. ಅವ್ರಿಗೆ ಮಾ ನೀರು ನೀರು ಹರಿಸಿತ್ತು. ನೀರು ಹರಿಸಿದಾಗ ಅವ್ರು ನನ್ನ ಕಡೆ ಬಂದರು. ನಾನು ಕಂಟ್ರೋಲ್ ಮಾಡೋಕೆ ಹೋದೆ.
ಹಾಂ ಸರ್.
ಡಿವೈಡರ್ ರೀಚ್ ಆಗಿ ಸ್ಟೇರಿಂಗ್ ಇದು ಕಟ್ಟಾಗಿ ಅಪ್ಸೈಡ್ ಆಗಿದೆ ಗಾಡಿ.
ಹಾಂ, ಒಟ್ಟು ಏನಾದ್ರು ಸ್ವಲ್ಪ ಹಿಮ ಆ ಥರ ಏನಾದ್ರು ಇತ್ತಾ ಸರ್? ಹಿಮ ಆ ಥರ ಏನಾದ್ರು?
ಮಳೆ ಬೀಳ್ತಾ ಇತ್ತು ಸರ್.
ಫುಲ್ ಮಳೆ ಬೀಳ್ತಾ ಇದೆ ಸರ್.
ಬೀಳ್ತಾ ಇತ್ತು.
ಸ್ಪೀಡ್ ಎಷ್ಟಿದೆ ಸರ್ ಅಂದಾಜು?
ಆ, ಒಂದು ಅರವತ್ತು ಅರ- ಐವತ್ತೈದು.
ಹಾಂ ಸರಿ ಸರ್. ಎಷ್ಟು ಜನ ಈ ಏನಾದ್ರು ಗೊತ್ತಾ ಸರ್, ಎಷ್ಟು ಜನ ಇದಾಗಿದ್ದಾರೆ ಅಂತ?
ಸರ್, ಗೊತ್ತಿಲ್ಲ.
ಎಷ್ಟು ಜನ ಇದ್ರು ಪ್ರಯಾಣಿಕರು ಅಂತ?
ಇಪ್ಪತ್ತೊಂಬತ್ತು ಜನ ಇದ್ರು ಸರ್.
ಇಪ್ಪತ್ತೊಂಬತ್ತು. ಅದರಲ್ಲಿ ಎಷ್ಟು ಜನ ಇದಾಗಿದ್ದಾರೆ ಸರ್?
ಗೊತ್ತಿಲ್ಲ ಸರ್, ನಾನು ಇವಾಗ ನೋಡಬೇಕು.
ಹಾಂ, ಒಟ್ಟು ಎಲ್ಲ ಇಂಜೂರ್ ಆಗಿ ಮೇಜರ್ ಇಂಜೂರ್ ಆಗಿದೆಯಾ?
ಹಾಂ.
ಹಾಂ.
ಸೀರಿಯಸ್ ಆಗ್ಯಾರ ನಾಲ್ವರು, ಮೂವರು ಸ್ಪಾಟ್ ಆಗಿದ್ದಾರೆ. ಇತ್ತ ಬೆಂಗಳೂರು ಕಡೆ ಹೋಗೋ ಬಸ್ಸು ಈ ಕಡೆ ಹಿಂಗೆ, ಈ ಕಡೆ ಶಿರಾ ಕಡೆ ತಿರ್ಕೊಂಡು ಈ ಕಡೆ ಹಿಂಗೆ ಪಲ್ಟಿ ಆಗ್ಬಿಟ್ಟಿದೆ.
ಎಷ್ಟು ಗಂಟೆ ಆಯ್ತು ಸರ್ ಅಂದಾಜು?
ಆಲೆ ಒಂದು ಮೂರುವರೆ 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 ನಾಲ್ಕು ಗಂಟೆ.
ನಾಲ್ಕು ಗಂಟೆ, ಮೂರುವರೆ ನಾಲ್ಕು ಗಂಟೆ. ಹಾಂ ಹಾಂ. ಯಾವ ಥರ ಆಯ್ತು ಅಂತ ಏನಾದ್ರು ಸ್ವಲ್ಪ ಸ್ವಲ್ಪ ಐಡಿಯಾ ಇದೆಯಾ?
ಹಾಂ ಹಾಂ, ಯಾವ ಥರ ಆಯ್ತು ಅಂತೇನಿಲ್ಲ, ನಾವು ಇಲ್ಲಿ ಮಲ್ಕೊಂಡಿದ್ವಿ, ಎದ್ದು ಬಂದ್ವಿ.
ಯಾವ ಥರ ಆಯ್ತು ಅಂತ ಏನಾದ್ರು? ಹಾಂ, ಅದೇ ಇಲ್ಲಿ ಆಗ್ತಾನೆ ಇರ್ತಾವಲ್ಲ ಆಕ್ಸಿಡೆಂಟ್ಗಳು ಯಾಕೆ ಅಂತ.
ಏ ಇದು ಡೌನ್ ಇರೋದ್ರಿಂದ ಅದು ಏನೋ ಗೊತ್ತಿಲ್ಲ, ಆಗ್ತಲೇ ಇರ್ತಾವೆ ಇಲ್ಲಿ.
ಹಾಂ ಹಾಂ ಹಾಂ. ಮುಂಚೆ ರಸ್ತೆ ಹಾಕಿರೋ ಮುಂಚೆ ಆಗ್ತಾ ಇದ್ವಿ, ರಸ್ತೆ ಆದ್ಮೇಲೂ ಕೂಡ ಆಗ್ತಾ ಇದ್ದಾವೆ.
ಹ್ಞೂ, ಜಾಸ್ತಿ ಆಗ್ತಾ ಇದ್ದಾವೆ. ಹ್ಞೂ, ಏನಿಲ್ಲ, ಇದು ಡೈವರ್ಷನ್ ಆತಲ್ಲ, ಡೌನ್ ಇದೆಯಲ್ಲ, ಸಿಕ್ಕಾಪಟ್ಟೆ ವೆಹಿಕಲ್ ಸ್ಪೀಡ್ ಬರ್ತಾವೆ.
ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಹಾಂ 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 ಹಾಂ.
ಸ್ಪೀಡ್ ಬರೋದೇ ಕಾರಣ ಇದು, ಸ್ಪೀಡಿಂದ ಕಾರಣ ಆಗಿರೋದು. ಹಾಂ, ಇನ್ನೇನು ಇಲ್ಲ ಇಲ್ಲಿ.
ತಾನು ಹುಟ್ಟಿದ ಗ್ರಾಮ, ವಾಸಿಸುವ ಸ್ಥಳ ಸ್ವಚ್ಛವಾಗಿರಬೇಕು, ನೆರೆಹೊರೆಯವರು ಸೇವಿಸುವ ಗಾಳಿ ಪರಿಶುದ್ಧವಾಗಿರಬೇಕು ಎಂದು ಸ್ವತಃ ತಾನೇ ತನ್ನ ಊರನ್ನ ಗುಡಿಸಿ ಸ್ವಚ್ಛ ಮಾಡುತ್ತಾ ಪರಿಸರ ಸಂರಕ್ಷಣೆಗೆ ತುಡಿಯುವ ವ್ಯಕ್ತಿ. ಅರೆ, ಯಾರು ಈ ವ್ಯಕ್ತಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಪರಿಸರ ಸಂರಕ್ಷಣೆ ಧ್ಯೇಯವಾಗಿಸಿಕೊಂಡ ವ್ಯಕ್ತಿ ಬಿಎಸ್ ಮಂಜುನಾಥ್ ಅವರಿಗೆ ಈಗ ಅರವತ್ತೈದರ ಹರೆಯ. ಈಗಲೂ ಅವರ ಮನಸ್ಸು ಪರಿಸರ ಸಂರಕ್ಷಣೆಗಾಗಿ ತುಡಿಯುತ್ತದೆ. ತನ್ನ ಸುತ್ತಮುತ್ತಲಿನ ಪ್ರದೇಶ, ತಾನು ಹುಟ್ಟಿದ ಗ್ರಾಮ, ವಾಸಿಸುವ ಸ್ಥಳ ಸ್ವಚ್ಛವಿರಬೇಕು, ನೆರೆಹೊರೆಯವರು ಸೇವಿಸುವ ಗಾಳಿ ಪರಿಶುದ್ಧವಾಗಿರಬೇಕು ಎಂಬುದು ಅವರ ಕಾಳಜಿ. ಈ ಕಾರಣದಿಂದಲೇ ಬೆಳಗ್ಗೆ ಎದ್ದ ಕೂಡಲೇ ಪೊರಕೆ ಹಿಡಿದು ರಸ್ತೆಗೆ ಇಳಿದು ಬಿಡುತ್ತಾರೆ. ಹೀಗಾಗಿ ಇವರನ್ನ ಪೊರಕೆ ಮಂಜಣ್ಣ ಎಂದು ಕರೆಯುತ್ತಾರೆ. ಮೂಲತಃ ಶಿರಾ ತಾಲೂಕಿನ ಗೋಣಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಡಮಾರನಹಳ್ಳಿ ಗ್ರಾಮದ ಪೊರಕೆ ಮಂಜಣ್ಣ ಬೆಂಗಳೂರಿನ ವಿಶ್ವೇಶ್ವರಯ್ಯ ಬಡಾವಣೆಯ ಮೂರನೇ ಹಂತದಲ್ಲಿ ವಾಸವಿದ್ದು, ಬಾಪೂಜಿ ನಗರದಲ್ಲಿರುವ ಸಿದ್ಧಾರ್ಥ ಪ್ರೌಢಶಾಲೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಕೆಲಸ ಮಾಡಿ ಈಗ ಕೆಲ ವರ್ಷಗಳ ಹಿಂದೆ ನಿವೃತ್ತರಾಗಿದ್ದರು. ತಮ್ಮ ಸ್ವಂತ ವೆಚ್ಚದಲ್ಲಿ ಸ್ವಗ್ರಾಮವಾದ ಬಡಮಾರನಹಳ್ಳಿಯನ್ನ ಸ್ವಚ್ಛಗೊಳಿಸಲು ಮುಂದಾದ ಪರಿಸರ ಪ್ರೇಮಿ ಪೊರಕೆ ಮಂಜಣ್ಣ ನಿವೃತ್ತಿ ಹೊಂದಿ ಮನೆಯಲ್ಲಿ ಸುಮ್ಮನೆ ಕೂರಬಾರದು ಎಂಬ ಸದುದ್ದೇಶದಿಂದ ಇದೀಗ ಸ್ವಂತ ವೆಚ್ಚದಲ್ಲಿ ಸ್ವಗ್ರಾಮ ಸ್ವಚ್ಛತೆಗೊಳಿಸಲು ಮುಂದಾಗಿರುವುದು ಜನ ಮೆಚ್ಚುವಂತಹದ್ದು. ಇವರ ಈ ಪರಿಸರ ಸೇವೆ, ಜನಸೇವೆ ಸದಾ ಹೀಗೆ ಮುಂದುವರಿಯಲಿ ಹಾಗೂ ಅವರಿಂದ ಇನ್ನಷ್ಟು ಜನ ಪ್ರೇರಿತರಾಗಲಿ ಎಂದು ನಮ್ಮ ಕರ್ನಾಟಕ ವಾಹಿನಿ ಆಶಿಸುತ್ತದೆ.
ಕಾಳಜಿ ಯಾಕೆಂದರೆ ನಾನು ರಿಟೈರ್ಡ್ ಆಯಿತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ನಿವೃತ್ತಿ ಆದಮೇಲೆ ಒಂದು ತಿಂಗಳು ಮನೇಲಿ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು ಏನು ಮಾಡೋದು, ನಿವೃತ್ತಿ ಆಯ್ತಲ್ಲ ಇನ್ನು ಕೆಲಸ ಇಲ್ವಲ್ಲ ಅಂತ. ನಾನು ಒಂದು ತಿಂಗಳು ಯೋಚನೆ ಮಾಡ್ತಾಯಿದ್ದಾಗ ಹಿಂಗೇ ನೀನು ಸ್ವಚ್ಛತೆಯನ್ನು ಮಾಡು ಅಂತೇಳಿ ನನಗೆ ಮನಸ್ಸು ಪ್ರೇರಣೆ ಆದಂಗಾಯಿತು. ಈ ಇಡೀ ಊರನ್ನು ಸ್ವಚ್ಛ ಮಾಡಿ ಎಲ್ಲನೂ ಚರಂಡಿ ಆಗಲಿ ಇನ್ನೊಂದಲ್ಲಿ ಮತ್ತೊಂದು ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಕೊನೆಗೆ ಲೋಕಾರ್ಪಣೆ ಮಾಡಬೇಕು ಅಂತ ನನ್ನ ಆಸೆ. ಇದಕ್ಕೆ ನಮ್ಮೂರಿನ ಎಲ್ಲ ಜನಗಳ ಸಹಕಾರ ಭಾಳ ಚೆನ್ನಾಗಿದೆ. ಎಲ್ಲರೂ ನನಗೆ ನಾನು ಬಂದರೆ ಅವ್ರಿಗೆ ಊಟ ತಿಂಡಿ ಕ್ಷೇಮ ಸಮಾಚಾರ, ಇಲ್ಲಿ ಮಲಗೋಕ್ಕೆ ಇನ್ನೊಂದು ಮತ್ತೊಂದು ಎಲ್ಲ ನೋಡ್ಕೊಳ್ತಾರೆ. ನಾನಿರೋದು ಬೆಂಗಳೂರು, ಇಲ್ಲಿ ನನ್ನ ಮನೆ ಇಲ್ಲ. ಹಂಗಾಗಿ ಅವರೇ ಅವರೇ ಎಲ್ಲ ನನಗೆ ಆಶ್ರಯ ಕೊಟ್ಟು ನನ್ನ ಬೆನ್ನಿಂದೆ ನಿಂತ್ಕೊಂಡು ಭಾಳ ಅದ್ಭುತವಾಗಿ ಕೆಲಸದಲ್ಲಿ ಸಹಕಾರ ಕೊಡ್ತಿದ್ದಾರೆ. ಆಮೇಲೆ ನನ್ನ ಹಿತೈಷಿಗಳಿಗೆ, ನನ್ನ ನನ್ನ ಕಾರ್ಯದಲ್ಲಿ ಇದು ಮಾಡೋರಿಗೆ, ಅದಕ್ಕೆ ನಾನು ಆಮೇಲೆ ನನ್ನ ಈ ಪರಕೆ ಇವತ್ತು ನನಗೆ ಎಷ್ಟರ ಮಟ್ಟಿಗೆ ಗೌರವ ಕೊಟ್ಟಿದೆ ಅಂದರೆ ಅದಕ್ಕೆಲ್ಲ ಕೃತಜ್ಞತೆ ಅರ್ಪಿಸ್ಬೇಕು. ನನ್ನ ಪ್ರಕೃತಿಗೆ ನಾನು ಭಾಳ ಶಿರಬಾಗಿ ನಮಸ್ಕರಿಸ್ಬೇಕು. ಪ್ರಕೃತಿ ಇಲ್ಲ ಅಂದರೆ ಏನೂ ಇಲ್ಲ. ಆ ಪ್ರಕೃತಿನ ಈ ಮುಂದಿನ ಪೀಳಿಗೆಗೆ ಕಾಪಾಡಬೇಕು ಅಂತ ಹೇಳಿ ಅದಕ್ಕೆ ನಾನು ಪ್ರಕೃತಿನ, ನನ್ನ ಜೀವನನೇ ಪ್ರಕೃತಿಗೋಸ್ಕರ ಮುಡುಪಾಗಿಟ್ಬಿಟ್ಟಿದ್ದೀನಿ. ಇಷ್ಟು
ಅಲ್ಲ, ಯಾಕೆ ಇಂಟ್ರೆಸ್ಟ್ ಯಾಕೆ ಬಂತು ಪರಿಸರದ ಬಗ್ಗೆ ಅಂತ?
ಪರಿಸರದ ಬಗ್ಗೆ ಯಾಕೆಂದರೆ ಅಸಹ್ಯ ನೋಡಿ, ಎಲ್ಲೇ ಆಗಲಿ ಗಲೀಜಿದ್ರೆ ಮನುಷ್ಯ ಜೀವನ ಮಾಡೋಕ್ಕೆ ಅಸಹ್ಯ ಅನಿಸುತ್ತೆ. ನನ್ನ ಹುಡುಗರಲ್ಲಿ ಹುಡುಗನಿಂದಲೂ ನನಗೆ ನನ್ನ ಮನೆ ಹತ್ರ ಇದ್ದಾಗಲೇ, ನಾನು ಚಿಕ್ಕ ವಯಸ್ಸಿನಿಂದಲೇ ಒಂದೊಂದು ಹತ್ತತ್ರ ಒಂದು ಕಾಲು ಎಕರೆ ಇತ್ತು ನಮ್ಮ ಮನೆ ಹತ್ರ. ಅದನ್ನೆಲ್ಲ ಪ್ರತಿ ವಾರನೂ ನಾನೇ ಸ್ವಚ್ಛ ಮಾಡ್ತಾಯಿದ್ದೆ. ಅದು ಮುಂದೆ ಅದು ನನಗೆ ಭಾಳ ಪ್ರೇರಣೆ ಆಯಿತು. ಅದು ಸ್ವಚ್ಛತೆ ನನಗೆ ಮನಸ್ಸಲ್ಲಿದೆ. ಎಲ್ಲೇ ಗಲೀಜಿರಲಿ, ಇದು ಇಲ್ಲೇ ಅಂತಲ್ಲ, ನನಗೆ ಎಲ್ಲೇ ಗಲೀಜಿರಲಿ ನಾನು ಕಂಡುಬಿಟ್ರೆ ಒಂದು ಅದನ್ನು ಸ್ವಚ್ಛ ಮಾಡಬೇಕು ಅನಿಸ್ತದೆ. ಅದರಿಂದ ಇವತ್ತು ಆ ಸ್ವಚ್ಛತೆಯೇ ಉಸಿರಿಟ್ಕೊಂಡು ಈಗ ಸಿರಾ ತಾಲೂಕಿನಲ್ಲಿ ನಮ್ಮೂರ ಜೊತೆಗೆ ಗೋಪಿಕುಂಟೆ ಗ್ರಾಮ ಫಸ್ಟು ಸ್ವಚ್ಛ ಆಗ್ತಾಯಿದೆ. ಹೀಗೆ ಕೆಲವಾರು ಐದಾರು ಗ್ರಾಮಗಳು ನಾವು ಸ್ವಚ್ಛ ಮಾಡೋಣ ಅಂತ ಇದ್ದಾರೆ. ಗೋಣಿಹಳ್ಳಿಯವರು ಅವರೊಬ್ಬರು ಬಸವರಾಜ್ ಅಂತ ಇದ್ದಾರೆ.
ಅದೇ ಈಗ ಹಲವಾರು ಗ್ರಾಮಗಳನ್ನ ನೀವು ಸ್ವಚ್ಛತೆ ಮಾಡ್ಬೇಕಂತ ಇದ್ದೀರಾ,
ಇಡೀ ಸಿರಾ ತಾಲೂಕಿನಲ್ಲಿ ಸದ್ಯಕ್ಕೆ ಒಂದು ನಾಲ್ಕೈದು ಗ್ರಾಮಗಳು ಆಗ್ತಾಯಿದೆ. ಮುಂದೆ
ತಗೊಂಡಿದ್ದೀರಾ. ಈಗ ಯಾರಾದರೂ ಕಾಂಟ್ರಿಬ್ಯೂಷನ್ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂದರೆ ನೀವು ಅದಕ್ಕೆ ಒಪ್ತೀರಾ?
ಹ್ಞೂ ಯಾರೇ ಊರವರು ಅವರು ಊರ ಜವಾಬ್ದಾರಿ ತಗೊಂತೀನಿ ಅಂದರೆ ನಾನು ಬಂದು ಮುಂದೆ ನಿಂತ್ಕೊಂಡು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿಸ್ತೀವಿ.
ಅಲ್ಲ, ಯಾರೋ ಒಬ್ರು ದಾನಿ
ಏನು ಸೊಳ್ಳೆ ಪಳ್ಳೆ ಇರಲ್ಲ, ಅಚ್ಚುಕಟ್ಟು ಇರ್ತೈತೆ ಊರು ಅಂತ ಎಲ್ಲ ಅಚ್ಚುಕಟ್ಟು ಮಾಡಿಸ್ತಾರೆ ಅವರು.
ಹಾಂ
ಯಾಕೋ ಉಸ್ತುವಾರಿ ನಮ್ಮೂರಾಗ ಹುಟ್ಟಿ ಬೆಳೆದಾರಲ್ಲ, ಅದಕ್ಕೆ ಹ್ಞೂ ನಾ ನಮ್ಮೂರಾಗ ಚೆನ್ನಾಗಿರಲಿ ಅಂತ ಮಾಡಿಸ್ತಾರೆ.
ಹಾಂ ಹಾಂ ಈ ಕೆಲವರು ಓದಿ ರಿಟೈರ್ಡ್ ಆದಮೇಲೆ ಎಲ್ಲೆಲ್ಲೋ ಇರ್ತಾರೆ, ಏ ದುಡ್ಡು ಯಾವನ್ ಖರ್ಚು ಮಾಡ್ತಾನೆ ಅಂತಾರೆ.
ಹಾಂ, ಯಾಕೆ ಅಂತ ಒಬ್ಬೊಬ್ರು ಹಂಗೆ ಅಂತಾರೆ, ಒಬ್ಬೊಬ್ರು ಅವ್ರಿಗೆ ಏನೋ ನಮ್ಮೂರು ಚೆನ್ನಾಗಿರಲಿ ಅಂತೇಳಿ.
ಅದಕ್ಕೆ ಇವಾಗ ಮಂಜಣ್ಣವ್ರು ಮಾಡ್ತಾರೆ, ನಿಮ್ಗೆ ಅನ್ಸುತ್ತೆ?
ನಮ್ಗೆ ಮಂಜಣ್ಣವ್ರು ಒಳ್ಳೆಯವರೇ ಅನ್ನಿಸೋದು, ಮತ್ತು ಅವರೇ ಮಾಡಿಸ್ತಾ ಇರೋದು, ಅವರೇ ಇದನ್ನು ಮಾಡೋದು, ನಮ್ಗೆ ಒಳ್ಳೇದು ಅಂತಲೇ ಇರೋದು. ಹಾಂ.
ಅದು ಮಾದರಿ ಗ್ರಾಮ ಆಗಿದ್ದು ಮಾದರಿ ಒಂದು ನಗರ ಆಗುತ್ತೆ, ನಗರ ಪಟ್ಟಣ ಆಗುತ್ತೆ, ಪಟ್ಟಣ ಅದಕ್ಕೆ ಎಲ್ಲರ ಸಹಕಾರ ಬೇಕೇ ಬೇಕು ಅಂತಕ್ಕಂಥದಕ್ಕೆ ಇದಕ್ಕೊಂದು ಮಾದರಿ ಗ್ರಾಮ ಅಂತಕ್ಕಂಥದಕ್ಕೆ ಇದನ್ನ ನಮ್ಮ ಮಂಜಣ್ಣ ಅವರು ಮಾಡಿ ತೋರಿಸಿದ್ದಾರೆ. ಈ ಸಾಧನೆ ಮುಂದೆ ಬೆಳೀತಾ ಹೋಗ್ಲಿ, ಎಲ್ಲ ಊರಿಗೂ ಸ ಪ್ರಸರ ಪ್ರಸರಣ ಆಗಲಿ, ಎಲ್ಲ ದ ಎಲ್ಲ ಜಿಲ್ಲೆಗೂ ಪ್ರಸರಣ ಆಗಬೇಕು ಇದು. ಆಮೇಲೆ ದೇಶದಾದ್ಯಂತ ನಮ್ಮ ಏನು ಮೋದಿಯವ್ರದ್ದು ಸ್ವಚ್ಛತೆ ಕ್ರಮ ಕಾರ್ಯಕ್ರಮ ಇದೆಯಲ್ಲ, ಆ ರೀತಿಯಲ್ಲಿ ಹಳ್ಳಿ ಹಳ್ಳಿ ಸ್ವಚ್ಛತೆ ಕೂಡ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಅದ್ರ ಜೊತೆಗೆ ಎಲ್ಲರೂ ಕೈ ಜೋಡಿಸ್ಬೇಕು. ಅದ್ರ ಜೊತೆಗೆ ಮಾ ಮಾಧ್ಯಮದಲ್ಲಿ ಕೂಡ ಎಲ್ಲ ಬರಬೇಕು ಅಂತಕ್ಕಂಥದ್ದು ಎಲ್ಲರಿಗೂ ಇರುತ್ತೆ. ಹಾಗಾಗ್ಲೇ ಮುಂದೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀವಿ.
ವೈಯಕ್ತಿಕವಾಗಿ ಮಂಜಣ್ಣವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರವ?
ಮಂಜಣ್ಣ ಅವ್ರ ಬಗ್ಗೆ ನಾವು ಇವಾಗೆಲ್ಲ ನಾವೆಲ್ಲ ತುಂಬ ವರ್ಷಗಳಿಂದ, ಈಗಾಗಲೇ ಒಂದು ಮೂರ್ನಾಲ್ಕು ವರ್ಷಗಳಿಂದ ಅವ್ರು ಸತತವಾಗಿ ನಾವು ಸೇವೆ ಮಾಡ್ತೀವಿ. ಇವಾಗ ಬೆಂಗಳೂರಿನ ನಗರದಲ್ಲಿ ಅವರು ಇರ್ತಕ್ಕಂಥ ಒಂದು ಕಾಲೋನಿ ಆಗಲಿ, ಅವರು ಇರ್ತಕ್ಕಂಥ ಏರಿಯಾದಲ್ಲಿ ನಾವು ರೋ ರಸ್ತೆ ಒಂದೇ ಅಲ್ಲ, ಗಿಡ ಮರಗಳನ್ನೆಲ್ಲ ನೆಟ್ಟು ಅದುಗಳಿಗೆ ಕಾ ಪೋಷಣೆ ಮಾಡಿ ಇವಾಗೆಲ್ಲ ಅವೆಲ್ಲ ತುಂಬ ಒಳ್ಳೆ ಪ ಹಣ್ಣು ಫಲ ಕೊಡುವಂಥ ಸ್ಟೇಜಿಗೆ ಬಂದಿರ್ತವೆ. ಆ ಥರ ಸೇವೆ ಎಲ್ಲ ಕೊಡೋ ಅಲ್ಲಿ ಕೂಡ ಎಲ್ಲರೂ ಸೇರಿ ನಾವು ಮಾಡ್ತಾ ಇದ್ದೀವಿ. ನಾವೊಂದು ಪರಿಸರ ಸೇನೆ ಅಂತಕ್ಕಂಥ ಒಂದು ಇದನ್ನ ಇಟ್ಕೊಂಡು ಅದೇ ಆ ಒಂದು ಹೆಸರಿನ ಇದರಲ್ಲಿ ತುಂಬ ಸೇವೆಗಳನ್ನ ಮಾಡಿದ್ದೀವಿ. ತುಂಬ ಪಾರ್ಕುಗಳು ಸ್ವಚ್ಛತೆ ಮಾಡ್ತಾ ಇರೋದು, ರೋ ರಸ್ತೆಗಳು, ಮತ್ತು ಗಿಡಗಳು ಹಾಕೋದು, ಗಿಡಗಳಿಗೆ ನೀರು ಹಾಕೋದು, ಗಿಡಗಳನ್ನ ಬೆಳೆಸೋದು, ಆಮೇಲೆ ಕೆರೆಗಳು ಕೆರೆಗಳು ಸ್ವಚ್ಛತೆ ಮಾಡೋದು, ಈ ಥರದ್ದು ತುಂಬ ಸೇವೆಗಳನ್ನ ಮಾಡೋದಕ್ಕೆ ನಾವೆಲ್ಲ ಮುಂದಾಗಿರೋದ್ರಿಂದ ಅದಕ್ಕೆಲ್ಲರ ಸಹಕಾರನೂ ಕೂಡ ಬೇಕಾಗಿದೆ. ಆ ಸಹಕಾರ ಇದ್ದರೆ ಮಾತ್ರನೇ ಇದೆಲ್ಲ ಸಾಧ್ಯ ಅಂತದನ್ನು ನಾನು ಹೇಳ್ತೀನಿ ಅಷ್ಟೇ.
ಸರ್ಕಾರಿ ಸವಲತ್ತುಗಳು ನಮಗೂ ಬೇಕು, ಸರ್ಕಾರ ನಮ್ಮನ್ನು ಕಡೆಗಣಿಸುತ್ತಿದೆ. ಹಾಗಾಗಿ ನಾವು ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಲು ಬದ್ಧರಾಗಿದ್ದೇವೆ. ನಾವುಗಳು ಹಿಂದುಳಿದಿರುವುದರಿಂದ ನಮ್ಮಲ್ಲಿ ಅವಿದ್ಯಾವಂತರು ಜಾಸ್ತಿ. ಹಾಗಾಗಿ ನಮ್ಮನ್ನ ಸರ್ಕಾರ ಎಸ್ಟಿ ಸಮುದಾಯಕ್ಕೆ ಸೇರಿಸಲಿ ಎಂದು ನಮ್ಮ ಹೋರಾಟ ಎಂದು ಕಾಡುಗೊಲ್ಲ ಸಂಘವು ಸರ್ಕಾರಕ್ಕೆ ಮನವಿ ಮಾಡಿದೆ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಗೆದ್ದಲಹಳ್ಳಿ, ಬೆನ್ನನಾಯಕನಹಳ್ಳಿ, ದಾಸನಕಟ್ಟೆ, ಮತ್ತಿಹಳ್ಳಿ, ಮಡೇನೂರು, ಹುಚ್ಚನಹಟ್ಟಿ, ಗೊಲ್ಲರಹಟ್ಟಿಗಳಲ್ಲಿ ವಾಸಿಸುತ್ತಿರುವ ಕಾಡುಗೊಲ್ಲ ಸಮುದಾಯದ ಜನರು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘವು ಚಳಿಗಾಲದ ಅಧಿವೇಶನದಲ್ಲಿ ಎಸ್ಟಿ ಮೀಸಲಾತಿಯಲ್ಲಿ ಸೇರಿಸಲು ಸರ್ಕಾರಕ್ಕೆ ಮನವಿ ಮಾಡಿತ್ತು.
ಸರ್, ಸುಮಾರು ದಶಕಗಳ ಕಾಲದಿಂದ ನಾವು ಎಷ್ಟಿಗೆ ಸೇರಬೇಕು ಅನ್ನೋ ಒಂದು ಮೀಸಲಾತಿ ಕೊಡಬೇಕು ಕರ್ನಾಟಕ ಸರ್ಕಾರದವರು ಅಂತೇಳಿ ಅಥವಾ ಭಾರತ ಸರ್ಕಾರದವರು ಮೀಸಲಾತಿ ಕೊಡಬೇಕು ಅಂತೇಳಿ ಹೋರಾಟವನ್ನು ಪ್ರಾರಂಭ ಈ ಸಮಾಜ ಮಾಡಿತ್ತು. ತದನಂತರ ಸುಮಾರು ಐದು ವರ್ಷಗಳ ಹಿಂದೆ ಸನ್ಮಾನ್ಯ ರಾಜಣ್ಣನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ ಸುಮಾರು ನಲವತ್ತು ತಾಲೂಕುಗಳಲ್ಲಿ ಮತ್ತು ಹನ್ನೆರಡು ಜಿಲ್ಲೆಗಳಲ್ಲಿ ಈ ಕಾಡುಗೊಲ್ಲರು ವಿಸ್ತೃತವಾಗಿ ವಾಸವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಅರಿವನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ರಾಜಣ್ಣನವರು ಮತ್ತು ಅವರ ಸಂಘದ ಎಲ್ಲ ಸದಸ್ಯರುಗಳು ಕೂಡ ಮಾಡ್ತಾರೆ. ಅದರ ಫಲವಾಗಿ ನಮ್ಮನ್ನ ಎಷ್ಟಿಗೆ ಸೇರಿಸ್ಬೇಕು ಅಂತೇಳಿ ಕರ್ನಾಟಕ ಸರ್ಕಾರ ಕುಲಶಾಸ್ತ್ರ ಅಧ್ಯಯನವನ್ನ ಮಾಡಿ ಇವತ್ತು ಡೆಲ್ಲಿಗೆ ಕಳಿಸ್ಕೊಟ್ಟಿರ್ತು. ಆದ್ರೆ ಅದು ಕೆಲವು ನ್ಯೂನ್ಯತೆಯನ್ನ ಹೊಂದಿದೆ ಅಂತೇಳಿ ಭಾರತ ಸರ್ಕಾರದವರು ಕರ್ನಾಟಕ ಸರ್ಕಾರದವರಿಗೆ ಆ ನ್ಯೂನತೆಗಳನ್ನ ಸರಿಪಡಿಸಿ ಕಾಡುಗೊಲ್ಲರ ಫೈಲನ್ನ ವಾಪಸ್ ಕಳಿಸ್ಕೊಡಿ ಅಂತೇಳಿ ಏನು ಕೇಳಿದ್ರು. ಇವತ್ತು ಆ ಫೈಲನ್ನ ಕಳಿಸ್ಕೊಡ್ತಕ್ಕಂಥ ಕೆಲಸ ನಡೀತಾ ಇದೆ. ನ್ಯೂನ್ಯತೆಗಳನ್ನ ಕರ್ನಾಟಕ ಸರ್ಕಾರ ಸರಿಪಡಿಸಿ ಇವತ್ತು ದೆಹಲಿ ದೆಹಲಿಗೆ ಆ ಒಂದು ಫೈಲನ್ನ ಕಳಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಆದ್ರೆ ಬಹಳ ವರ್ಷಗಳಿಂದ ಇದೇ ರೀತಿ ಫೈಲನ್ನ ವಾಪಸ್ ಹಾಕ್ತಕ್ಕಂಥದ್ದು, ಮತ್ತೆ ಕಳಿಸ್ತಕ್ಕಂಥದ್ದು, ಮತ್ತೆ ವಾಪಸ್ ಹಾಕ್ತಕ್ಕಂಥದ್ದು ನಡೀತಾ ಇದೆ. ನಿಜವಾಗ್ಲೂ ಕೂಡ ಅರ್ಹರಾಗಿರ್ತಕ್ಕಂಥ ಕಾಡುಗೊಲ್ಲ ಜನಾಂಗ ಪರಿಶಿಷ್ಟ ಪಂಗಡಕ್ಕೆ ಸೇರಲು ತುಂಬಾ ಅರ್ಹತೆಯನ್ನ ಹೊಂದಿದ್ದಾರೆ. ಯಾಕೆ ಅಂದ್ರೆ ಅವರಿಗೆ ಕಾಡುಗೊಲ್ಲರಿಗೆ ಎಸ್ ಟಿಯನ್ನ ಸೇರೋದಕ್ಕೆ ಯಾವ್ಯಾವ ಅರ್ಹತೆ ಬೆಳಕು ಬೇಕೋ ಆ ಎಲ್ಲ ಅರ್ಹತೆಗಳು ಅವ್ರಿಗಿವೆ. ಸೊ ಅವರು ಕಾಂಟಿನೆಂಟಲ್ ಆಗಿ ಬದುಕ್ತಾ ಇದ್ದಾರೆ ಮತ್ತು ಸಮಾಜದಿಂದ ದೂರ ಉಳಿದಿದ್ದಾರೆ. ಎಲ್ಲರಿಗನ್ನ ಅಂಜಿಕೆ ಸ್ವಭಾವವನ್ನ ಹೊಂದಿದ್ದಾರೆ. ಯಾರ ಜೊತೆನಲ್ಲೂ ಬೆರೆಯೋದಿಲ್ಲ. ಅವರು ಕಳ್ಳೆ ಬೇಲೆಯನ್ನ ಹಾಕೊಂಡು ತಮ್ಮದೇ ಆದ ಗ್ರಾಮದಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ವಿದ್ಯಾ.
ಸ್ವತಂತ್ರ ಪೂರ್ವದಿಂದ ಕಾಡುಗೊಲ್ಲರು ಹಾಗೂ ಕಾಡು ಪ್ರಾಣಿಗಳ ರೀತಿಯಲ್ಲೇ ಕುರಿ ದನಗಳನ್ನ ಮೇಯಿಸಿಕೊಂಡು ಅಲೆಮಾರಿಗಳ ರೀತಿ ಜೀವನ ನಡೆಸುತ್ತಾ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬಾರದೆ ಹಿಂದೆ ಉಳಿದಿದ್ದಾರೆ. ಸಮಾಜದಲ್ಲಿ ಸಮಾನತೆ ಕಾಣಲು ಮೀಸಲಾತಿ ಅವಶ್ಯಕವಾಗಿ ಬೇಕಾಗಿದೆ. ಸುಮಾರು ನಲವತ್ತು ತಾಲೂಕುಗಳಲ್ಲಿ ಹನ್ನೆರಡು ಜಿಲ್ಲೆಗಳಲ್ಲಿ ಕಾಡುಗೊಲ್ಲರು ರಾಜಕಾರಣಿಗಳು ಮತವನ್ನ ಹಾಕಿಸಿಕೊಳ್ಳುವುದು ಅಭಿವೃದ್ಧಿ, ಸಾಮಾಜಿಕ ಸ್ಥಿರತೆಯಿಂದ ಹೊರಹುಳಿದಿದೆ. ಕಾಡುಗೊಲ್ಲರು ಮೂಲಭೂತ ಸೌಕರ್ಯಗಳು, ಭೂಮಿ ಒಡೆತನದಲ್ಲಿ, ವ್ಯಾಪಾರದಲ್ಲಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಸ್ಥಾನಮಾನಗಳನ್ನ ಇಲ್ಲದೆ ಬದುಕುತ್ತಿದ್ದು ಸರ್ಕಾರ ಇವರತ್ತ ಗಮನ ಹರಿಸಬೇಕಿದೆ ಎಂದು ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘದ ಕಾರ್ಯದರ್ಶಿ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು.
ಅವರಿಗೆ ಸಾಮಾಜಿಕ ಅರ್ಹತೆ ಕೂಡ, ಸಾಮಾಜಿಕ ಸ್ಥಾನಮಾನಗಳು ಇಲ್ಲ, ರಾಜಕೀಯ ಸ್ಥಾನಮಾನಗಳಿಲ್ಲ. ಯಾವುದು ಶೈಕ್ಷಣಿಕವಾಗಿ ಅವರಿಗೆ ಇವತ್ತಿಗೂ ಕೂಡ ಕಡು ಬಡವರಾಗಿ ಯಾವುದೇ ಭೂಮಿಯನ್ನ ಹೊಂದಿಲ್ಲ, ಯಾವುದೇ ವ್ಯಾಪಾರವನ್ನ ಮಾಡ್ತಾ ಇಲ್ಲ, ಯಾವುದೇ ಅಧಿಕಾರಿಗಳು ಕೂಡ ಈ ಒಂದು ಜನಾಂಗದಲ್ಲಿಲ್ಲ. ಇಂತಹ ಒಂದು ಕಡು ಕಷ್ಟದಲ್ಲಿ ಇರ್ತಕ್ಕಂಥ ಜನಾಂಗವನ್ನ ಎಷ್ಟಿಗೆ ಸೇರಿಸ್ಬೇಕು ಅಂತೇಳಿ ಹೋರಾಟ ನಡೀತಾ ಇದ್ರೂ ಕೂಡ ಈ ಒಂದು ಜನಾಂಗವನ್ನ ಕಡೆಗಣಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಆದ್ರೆ ಇನ್ಮುಂದೆ ಈ ಒಂದು ಕೆಲಸವನ್ನ ಮಾಡಬಾರದು. ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ವಿಚಾರದ ಬಗ್ಗೆ ವಿಸ್ತೃತವಾದ ಚರ್ಚೆಯನ್ನ ನಡೆಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದು ಈ ಒಂದು ಜನಾಂಗದ ಮೇಲೆ ಬಹಳಷ್ಟು ವಿಚಾರವನ್ನ, ಈ ಒಂದು ಜನಾಂಗವನ್ನ ಕುರಿತು ಬಹಳಷ್ಟು ವಿಚಾರವನ್ನ ಮಾತಾಡಿದ್ದಾರೆ. ಅವರು ಕೂಡ ಈಗ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಫೈಲಿನ ಬಗ್ಗೆ ವಿಚಾರವ ವಿಸ್ತೃತವಾದ ಚರ್ಚೆಯನ್ನ ಮಾಡಿ ಸರಿ ಸರಿಪಡಿಸಿ ಏನು ನ್ಯೂನ್ಯತೆಗಳಿವೆ ಅವುಗಳನ್ನ ಸರಿಪಡಿಸಿ ಕಳಿಸ್ಕೊಡ್ಬೇಕು ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಮಾಡ್ಕೊಳ್ತಾ, ಕುರಿಗಳನ್ನ ಕಾಯುವುದು, ದನಗಳನ್ನ ಕಾಯ್ತಕ್ಕಂಥದ್ದು. ಈ ಕುರಿಗಳನ್ನ ಮತ್ತೆ ದನಗಳನ್ನ ಕಾಯೋದಕ್ಕೆ ಒಂದು ಕಡೆ ಮೇವು ನೀರು ಸಿಗದೆ ಇದ್ದಂಥ ಸಂದರ್ಭದಲ್ಲಿ ಊರಿಂದ ಊರಿಗೆ, ತಾಲೂಕಿನಿಂದ ತಾಲೂಕಿಗೆ, ಜಿಲ್ಲೆಯಿಂದ ಜಿಲ್ಲೆಗೆ ನಾವೇನು ಅಲೆಮಾರಿಗಳಾಗಿ ಅಲೆದಲೆದು ಹೋಗ್ತಾ ಇದ್ದೀವಿ. ನಾವು ಇವತ್ತು ನಮ್ಮ ಕಾಡುಗೊಲ್ಲರನ್ನ ಅಲೆಮಾರಿ ಪಟ್ಟಿಗೆ ಸೇರಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಸರ್ಕಾರ ಮಾಡಬೇಕು. ಬಹಳ ಕಾಲದಿಂದ ಕೋರಿಕೆ ಇದ್ದಾಗ್ಯೂ ಕೂಡ ಇವತ್ತಿನವರೆಗೂ ಕೂಡ ನಮ್ಮನ್ನ ಅಲೆಮಾರಿ ಪಟ್ಟಿಗೆ ಸೇರಿಸದೆ ವಿಳಂಬವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ರಾಜಕೀಯ ಪ್ರಾತಿನಿಧ್ಯ ನಮ್ಮಲ್ಲಿ ಆರ್ಥಿಕ ಆರ್ಥಿಕವಾಗಿ ಯಾವುದೇ ಸಬಲತೆ ಇಲ್ಲದೆ ಇರೋ ಕಾರಣ ನಾವು ಮೀಸಲಾತಿ ಮುಖೇನ ಆ ನಾವು ರಾಜಕೀಯಕ್ಕೆ ಧುಮುಕ್ಬೇಕಾಗತ್ತೆ. ನಮಗೆ ಬಿ ಸಿ ಎಂ ಎ ಒಂದು ಪಟ್ಟಿನಲ್ಲಿ ನಮ್ಮ ಕಾಡುಗೊಲ್ಲರನ್ನ ಸೇರಿಸ್ಬೇಕು ಅಂತೇಳಿ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಳ್ಳೋದ್ರ ಮುಖೇನ ಈ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ದೇವೆ. ಪ್ರತಿ ಕಾಡುಗೊಲ್ಲರ ಹಟ್ಟಿಗಳಲ್ಲಿ ನಾಮಫಲಕಗಳನ್ನ ಹಾಕುವುದರ ಮುಖೇನ ಇವತ್ತು ನಮ್ಮ ತಿಪಟೂರು ತಾಲೂಕಿನ ಯುವಕರು ಮತ್ತೆ ಎಲ್ಲ ಹಿರಿಯ ಮುಖಂಡರುಗಳು ಸೇರಿ ನಮ್ಮ ಜನಾಂಗಕ್ಕೆ ನ್ಯಾಯವನ್ನ ಒದಗಿಸಬೇಕು. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಜನಾಂಗದಲ್ಲಿ, ಎಲ್ಲ ಮಕ್ಕಳಲ್ಲಿ, ಎಲ್ಲ ಹಿರಿಯರಲ್ಲಿ ಇವತ್ತು ಅರಿವನ್ನ ಮೂಡಬೇಕು ಅಂತೇಳಿ ಇವತ್ತು ಕಾಡುಗೊಲ್ಲರ ಹಟ್ಟಿಗೆ ನಾಮಫಲಕಗಳನ್ನ ನಾವು ಕಾಡುಗೊಲ್ಲರು, ನಾವು ಕಾಡುಗೊಲ್ಲರನ್ನ ನೀವು ಸರ್ಕಾರ ಗಮನಿಸಬೇಕು ಅಂತೇಳಿ ಸರ್ಕಾರದ ಗಮನವನ್ನ ಸೆಳೀಲಿಕ್ಕೆ ಇವತ್ತು ನಾಮಫಲಕಗಳನ್ನ ನಮ್ಮ ತಿಪಟೂರಿನ ಯುವಕರೆಲ್ಲ ಹಾಕ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ನಮ್ಮತ್ತ ನೋಡಿ ನಮ್ಮ ಕಾಡುಗೊಲ್ಲ ಸಮಾಜಕ್ಕೆ ನ್ಯಾಯವನ್ನ ಒದಗಿಸ ಒದಗಿಸಿಕೊಡಬೇಕು ಅಂತೇಳಿ ನಾವೊಂದು ಈ ಒಂದು ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಈ ಹೋರಾಟ ಸಮಿತಿಯಲ್ಲಿ ತಾಲೂಕು ಕಾಡುಗೊಲ್ಲ ಸಂಘದ ಅಧ್ಯಕ್ಷರಾದ ಸುರೇಂದ್ರ ಅಣ್ಣಯ್ಯ ಹುಚ್ಚನಹಟ್ಟಿ, ಸಂಘದ ರಾಜ್ಯಾಧ್ಯಕ್ಷರಾದ ಸುರೇಂದ್ರ ಅಯ್ಯಣ್ಣ ಹುಚ್ಚನಹಟ್ಟಿ, ಕಾಡುಗೊಲ್ಲ ಹಿರಿಯ ಮುಖಂಡರು ತಾಲೂಕು ಖಜಾಂಚಿ ಮಂಜುನಾಥ್, ಕಾರ್ಯದರ್ಶಿ ಮಂಜುನಾಥ್ ಹುಚ್ಚನಕಟ್ಟೆ, ಸಂಘಟನಾ ಕಾರ್ಯದರ್ಶಿ ಶಶಿಕಿರಣ್ ಸೋರೆಗೊಂಡನಹಳ್ಳಿ ಸ್ವಾಮಿ ತಿಪಟೂರು, ಸಮಾಜದ ಹಿರಿಯ ಮುಖಂಡರಾದ ಶಿವಪ್ಪ ಬೆಣ್ಣೆನಾಯಕನಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ರಾಜ್ಯ ಬಿಜೆಪಿಯಲ್ಲಿ ಬಂಡಾಯ ಚಟುವಟಿಕೆಗಳನ್ನು ನಡೆಸುತ್ತಿದ್ದ ಆರೋಪಗಳ ಹಿನ್ನೆಲೆಯಲ್ಲಿ ಪಕ್ಷದ ಹಿರಿಯ ಮುಖಂಡರಾದ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಿಜೆಪಿ ರಾಷ್ಟ್ರೀಯ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್ ನೀಡಿದೆ. ಬಿಜೆಪಿ ಪಕ್ಷದ ಅನುಮತಿ ಇಲ್ಲದೆ ವಕ್ಫ್ ಭೂಮಿ ಅಕ್ರಮಗಳ ವಿರುದ್ಧ ರಾಜ್ಯದಲ್ಲಿ ಜಾಗೃತಿ ಅಭಿಯಾನ ನಡೆಸುತ್ತಿರುವ ಯತ್ನಾಳ್ ಪಕ್ಷದ ಮುಖಂಡರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಅಭಿಯಾನದ ವೇಳೆ ಯತ್ನಾಳ್ ಅವರು ರಾಜ್ಯ ಬಿಜೆಪಿ ಅಧ್ಯಕ್ಷರ ವಿರುದ್ಧ ಮತ್ತು ಮಾಜಿ ಸಿಎಂ ಯಡಿಯೂರಪ್ಪ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಗಳನ್ನು ನೀಡುತ್ತಿರುವುದು ಪಕ್ಷಕ್ಕೆ ಮುಜುಗರದ ಸನ್ನಿವೇಶ ಉಂಟು ಮಾಡಿತ್ತು. ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಇತ್ತೀಚೆಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರನ್ನು ಭೇಟಿ ಮಾಡಿದ್ದರು. ಈ ಬೆಳವಣಿಗೆಯ ಬೆನ್ನಲ್ಲೇ ಬಿಜೆಪಿ ರಾಷ್ಟ್ರೀಯ ಶಿಸ್ತು ಸಮಿತಿಯು ಶಾಸಕ ಬಸವನಗೌಡ ಯತ್ನಾಳ್ಗೆ ಶೋಕಾಸ್ ನೋಟಿಸ್ ನೀಡಿ ಹತ್ತು ದಿನಗಳ ಒಳಗೆ ಉತ್ತರ ನೀಡುವಂತೆ ಸೂಚಿಸಿದೆ. ಐಪಿಎಸ್ ಅಧಿಕಾರಿಯಾಗಿ ಅಧಿಕಾರದ ದಂಡ ಹಿಡಿದು ಕಾರ್ಯ ಆರಂಭಿಸಬೇಕಿದ್ದ ಯುವ ಅಧಿಕಾರಿಯೊಬ್ಬರು ವಿಧಿಯಾಟದಲ್ಲಿ ಸಾವನ್ನಪ್ಪಿದ್ದಾರೆ. ಪ್ರೊಬೇಷನರಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಲು ಹಾಸನ ಜಿಲ್ಲೆಗೆ ನಿಯೋಜನೆಗೊಂಡಿದ್ದ ಐಪಿಎಸ್ ಅಧಿಕಾರಿ ಭೀಕರ ಅಪಘಾತದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಶಿರಸಿ ತಾಲೂಕಿನ ಸಂಪಕಂಡ, ಮತ್ತಿಘಟ್ಟ ಸೇರಿದಂತೆ ಹಲವು ಗ್ರಾಮಗಳು ಹಾಗೂ ಸಿದ್ದಾಪುರ ತಾಲೂಕಿನ ಗೋಳಿಮಕ್ಕಿ, ಹೆಗ್ರಾಣಿ, ಹೇರೂರು, ಕುಮಟಾದ ಮೂರೂರು ಸೇರಿದಂತೆ ಕೆಲವು ಗ್ರಾಮಗಳಲ್ಲಿ ಮಧ್ಯಾಹ್ನದ ವೇಳೆಗೆ ಏಕಾಏಕಿ ಭೂಮಿ ಕಂಪಿಸಿದಂತಾಗಿದ್ದು, ಹಲವರು ಭೂಕಂಪನ ಇರಬಹುದು ಎಂದು ಮನೆಯಿಂದ ಹೊರಬಂದಿದ್ದರು. ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆ ವೇಳೆಗೆ ಮನೆಯಲ್ಲಿದ್ದವರಿಗೆ ಏಕಾಏಕಿ ಮನೆಯ ವಸ್ತುಗಳು ಕಂಪಿಸಿದ ರೀತಿ ಅನುಭವವಾಗಿದೆ. ಹಲವರಿಗೆ ಕುಳಿತ ಕುರ್ಚಿ, ಸೋಫಾ ಅಲುಗಾಡದಂತಾಗಿದ್ದು, ಭೂಕಂಪ ಉಂಟಾಗಿರಬಹುದೆಂದು ಮನೆಯಿಂದ ಹೊರಗೆ ಬಂದಿದ್ದಾರೆ. ಅಲ್ಲದೆ ಅಕ್ಕಪಕ್ಕದವರು ಸಹ ತಮಗೂ ಅದೇ ರೀತಿ ಅನುಭವ ಆಗಿದ್ದನ್ನು ಹೇಳಿಕೊಂಡಿದ್ದರಿಂದ ಜನರು ಕೆಲಕಾಲ ಹೆದರಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ, ಸಿದ್ದಾಪುರ, ಕುಮಟಾ ಸೇರಿದಂತೆ ಕೆಲ ತಾಲೂಕು ವ್ಯಾಪ್ತಿಯ ಹಲವು ಗ್ರಾಮಗಳಲ್ಲಿ ಭಾನುವಾರ ಭೂಮಿ ಕಂಪಿಸಿದ ಅನುಭವವಾಗಿದೆ. ಜನರು ಆತಂಕಗೊಂಡಿದ್ದರು. ಈ ಬೆನ್ನಲ್ಲೇ ಜಿಲ್ಲಾಡಳಿತ ಸ್ಪಷ್ಟನೆ ನೀಡಿ ರಿಕ್ಟರ್ ಮಾಪಕದಲ್ಲಿ ಯಾವುದೇ ರೀತಿಯ ಕಂಪನ ದಾಖಲಾಗಿಲ್ಲ ಎಂದು ತಿಳಿಸಿದೆ. ಇಪ್ಪತ್ತಾರು ವರ್ಷದ ಹರ್ಷವರ್ಧನ್ ಮೃತ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ. ಭಾನುವಾರ ಮೈಸೂರು ಹಾಸನ ರಸ್ತೆಯ ಕಿತ್ತನೆ ಗ್ರಾಮದ ಬಳಿ ಹರ್ಷವರ್ಧನ್ ಅವರಿದ್ದ ಬೊಲೆರೋ ಜೀಪ್ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಮನೆಗೆ ಡಿಕ್ಕಿಯಾಗಿ ಪಲ್ಟಿಯಾಗಿದೆ. ಅಪಘಾತದಲ್ಲಿ ಹರ್ಷವರ್ಧನ್ ತಲೆಗೆ ತೀವ್ರ ಗಾಯವಾಗಿದ್ದರಿಂದ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಕೃತಕ ಉಸಿರಾಟದಲ್ಲಿದ್ದ ಹರ್ಷವರ್ಧನ್ ಅವರು ಹೆಚ್ಚಿನ ಚಿಕಿತ್ಸೆಗೆ ಸ್ಪಂದಿಸದೆ ಇಹಲೋಕ ತ್ಯಜಿಸಿದ್ದಾರೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.